ನಮ್ಮನ್ನು ನಾವು ಪ್ರೀತಿಸೋದು ಹೇಗೆ? ಜೀವನದಾಗ ನಾವು ಏನೇ ಮಾಡಬೇಕಂದ್ರೂ ಮೊದಲ ನಮ್ಮನ್ನು ನಾವು ಪ್ರೀತಿಸೋಕೆ ಕಲಿಬೇಕು. ನಮ್ಮ ಮೇಲೆ ನಮಗೆ ಮೊದಲು ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ನಾವು ಜೀವನದಾಗ ಮೊದಲು ನಾವು ಮಾಡುವಂಥ ತಪ್ಪು ಏನಂದ್ರೆ ನಮ್ಮನ್ನು ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊತೀವಿ. ಅದನ್ನು ಮೊದಲು ನಾವು ಬಿಟ್ಟು ಬಿಡಬೇಕು. ಅವ್ರ ಜೀವನನ ಬೇರೆ ಆಗಿರ್ತೈತಿ, ನಮ್ಮ ಜೀವನನ ಬೇರೆ ಆಗಿರ್ತೈತಿ. ನಮ್ಮ ಜೀವನದೊಳಗಿರುವಂಥ ಪರಿಸ್ಥಿತಿಗಳು, ಸಂದರ್ಭಗಳು, ಸಮಯಗಳು ಅವ್ರ ಜೀವನದೊಳಗೆ ಇರೋದಿಲ್ಲ. ಹಂಗೆ ಅವ್ರ ಜೀವನದಲ್ಲಿ ಇರುವಂಥ ಅಂಶಗಳು ನಮ್ಮ ಜೀವನದಾಗ ಇರೋದಿಲ್ಲ. ಸುಖ ದುಃಖ ಎಲ್ಲರ ಜೀವನದೊಳಗೂ ಇದ್ದೇ ಇರ್ತೈತಿ. ಆದ್ದರಿಂದ so don't compare yourself with others. ಇನ್ನೊಂದು ವಿಷಯ ಏನಂದ್ರೆ, ನಾವು ಏನಾದರೂ ಹೊಸ ಹೊಸ ಹವ್ಯಾಸಗಳನ್ನು, ಸ್ಕಿಲ್ಸ್ಗಳನ್ನು ಕಲ್ಕೊತನೇ ಇರಬೇಕು. ಇದರಿಂದ ಜೀವನ ನಮಗೆ ಬೇಗ ಬೇಸರ ಆಗೋದಿಲ್ಲ. ಅಂದ್ರೆ ಹವ್ಯಾಸಗಳಂದ್ರೆ ಏನು, ನಾವು ಇಷ್ಟಪಡಬೇಕು ಅಂಥ ಹವ್ಯಾಸಗಳು. ಇನ್ನೊಬ್ಬರು ಹೇಳ್ತಾರಂತ ಹೇಳಿ ನಾವು ಆ ಹವ್ಯಾಸಗಳನ್ನು ಬೆಳೆಸ್ಕೊಳಕ್ಕೆ ಆಗೋದಿಲ್ಲ. ಮೊದಲಿಗೆ ನಮ್ಮ ಮನಸ್ಸೊಳಗೆ ಆ ಭಾವನೆ ಹುಟ್ಟಬೇಕು. ಅಂದ್ರೆ ಇವಾಗ ಪುಸ್ತಕ ಓದೋದು, ಬರೆಯೋದು, ಇಂಥವೆಲ್ಲ ನಮ್ಗೆ ಅನ್ನಿಸ್ಬೇಕು, ನಾವು ಬರಿಬೇಕು, ನಾವು ಓದ್ಬೇಕು ಅಂಥೇಳಿ. ಹಂಗೆ ಹವ್ಯಾಸ ಅಂತ ಅಂದ್ರೆ ಇಂಥವೆಲ್ಲ ಬರ್ತಾವೆ. ಈ ಪ್ರಕೃತಿ ವೀಕ್ಷಣೆ ಮಾಡ್ಬೋದು, ನಿಸರ್ಗವನ್ನು ಪ್ರೀತಿಸೋದು, ಈ ಸಸ್ಯಗಳನ್ನು ನೆಡೋದು, ಹೊಸ ಹೊಸ ಅಡುಗೆ ಕಲೆನ ಕಲ್ಕೊಳ್ಳೋದು, ರೆಸಿಪಿಗಳನ್ನು ಹುಡುಕಿ ಹುಡುಕಿ ನಾವು ಟ್ರೈ ಮಾಡೋದು, ಈ ಟ್ರಾವೆಲಿಂಗ, ಸಂಶೋಧನೆ ಮಾಡೋದು, ಹಾಡು ಕೇಳೋದು, ಹಂಗೆ ಅದ್ರ ಜೊತೆ ನಾವು ಹಾಡೋದು, ಏನಾದರೂ ಕ್ರಿಯೇಟಿವಿಟಿ, ಏನಾದರೂ ಇದರಿಂದ ಏನು ಮಾಡ್ಬೋದು ಅನ್ನುವಂಥ ಕ್ರಿಯೇಟಿವಿಟಿ ಒಂದು ಯೋಚನೆನ ನಾವು ಮಾಡ್ಕೊಳ್ಳೋದು. ಹಿಂಗೆ ಸಾಕಷ್ಟು ಉದಾಹರಣೆಗಳು, ಹವ್ಯಾಸಗಳು ಅದಾವು. ನಾವು ಈ ಬೇಡದೇ ಇರುವಂಥ ವಿಚಾರಗಳನ್ನು ಎಲ್ಲ ಯೋಚನೆ ಮಾಡೋದು ಬಿಟ್ಟು ಇಂಥ ಹವ್ಯಾಸಗಳನ್ನು, ಇಂಥ ಏನು ಒಂದು ಕೆಲಸವನ್ನು, ಹೊಸ ಹೊಸ ಕೆಲಸನ ನಾವು ಕಲಿತೇವಲ್ಲ, ಅದರಿಂದ ನಮ್ಮ ಮೇಲೆ ನಮ್ಗೆ ಒಂದು ಪ್ರೀತಿ, ವಿಶ್ವಾಸ, ಧೈರ್ಯ, ನಂಬಿಕೆ ಅನ್ನೋದು ಹುಟ್ಟುಕೊಂತೈತಿ. ಇನ್ನೊಂದು ಇದ್ರೊಳಗೆ ಏನಂದ್ರೆ, ಇವಾಗ ನಮ್ಮ ಕೈಯಾಗ ಇದು ಸಾಧ್ಯ ಇಲ್ಲ, ಈ ಇದರಿಂದ ಈ ಕೆಲಸ ನಮ್ಮ ಕೈಲಿಂದ ಸಾಧ್ಯನೇ ಆಗೋದಿಲ್ಲ ಅನ್ನುವಂಥ ವಿಷಯಗಳನ್ನು ನಾವು ಮೊದಲು ಮಾಡೋಕೆ ಪ್ರಯತ್ನ ಪಡಬೇಕು. ಯಾರಿಗೂ ಒಂದೇ ಸಲಕ್ಕೆ ಗೆಲುವು ಸಿಗೋದಿಲ್ಲ, ಒಂದೇ ಸಲಕ್ಕೆ ಸೋಲೂ ಸಿಗೋದಿಲ್ಲ. ನಾವು ಪ್ರಯತ್ನ ಮಾತ್ರ ಬಿಡಬಾರ್ದು, ಪ್ರಯತ್ನ ಪಡ್ಕೊತನೇ ಇರಬೇಕು. ಹಂಗೆ ಅದ್ರ ಜೊತೆ ನಿರಾಸೆನೂ ಆಗಬಾರ್ದು, ಸೋಲಾಕತ್ತೀವಿ ಅಂತ ಹೇಳಿ.
ಏನು ಸೋಲ ಮೊದಲು ಗೆಲುವಿನ ಮೆಟ್ಲು ಅಂತಾರ, ಹಂಗೆ ನಾವು ಪ್ರಯತ್ನ ಪಡಬೇಕು. ಇವಾಗ ನೀವು ಸುಮ್ಮನೆ ಹಂಗೆ ಕೂತ್ಕೊಳ್ಳೋಕ್ಕಿಂತ ನಾವು ಪ್ರಯತ್ನ ಪಟ್ವಿ ಅನ್ನುವಂಥ ಒಂದು ನಿರಾಳತೆ, ಒಂದು ನೆಮ್ಮದಿನಾದರೂ ನಮ್ಮಲ್ಲಿ ಇರ್ತೈತಿ. ಹಂಗೆ ಗೆಲುವು ಸಾಧಿಸಿದಾಗ ನಿಮ್ಮ ಮೇಲೆ ನಿಮಗೆ ಒಂದು ಏನು ನಂಬಿಕೆ ಬರ್ತೈತಿ. ಆ ಗೆಲುವು ನಿಮಗೆ ಸಿಕ್ಕಾಗ ನಿಮಗೆ ನಿಮ್ಮ ಮೇಲೆ ನೀವು ಒಂದು ಹೆಮ್ಮೆ ಪಡ್ಕೊತೀರಿ, ಒಂದು ನಂಬಿಕೆ ಬರ್ತೈತಿ, ನಾವು ಎಲ್ಲನೂ ಮಾಡ್ಬೋದು ಅನ್ನುವಂಥ ಒಂದು ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಮೂಡ್ತೈತಿ. ಅದರಿಂದ ಏನು ಪ್ರಯತ್ನ ಪಡ್ತಾ ಇರಬೇಕು ಜೀವನದೊಳಗೆ, ಸುಮ್ಮನೆ ಕಾಲಹರಣ ಮಾಡಬಾರ್ದು ಅನ್ನೋದು. ಹಂಗೆ ಇನ್ನೊಂದು ಪಾಯಿಂಟ್ ಏನಂದ್ರೆ, ನಿಮಗೆ ನೀವು ಸಮಯ ಕೊಡೋದು. ಜೀವನ ಪೂರ್ತಿ ನೀವು ಮನೆಗೋಸ್ಕರ, ಫ್ಯಾಮಿಲಿಗೋಸ್ಕರ ನೀವು ಟೈಮ್ ಕೊಡೋದ ಇದ್ದ ಇರ್ತೈತಿ. ಆದ್ರೆ ಅದ್ರ ನಡು ನಿಮಗೂ ನೀವು ಸ್ವಲ್ಪ ಟೈಮ್ ಕೊಡಬೇಕು. ನಿಮಗೋಸ್ಕರ ಅಂತಾನ ಒಂದು ಸ್ವಲ್ಪ ಸಮಯನ ಮೀಸಲು ಇಡಲೇಬೇಕು. ಆ ಟೈಮ್ದೊಳಗೆ ನೀವು ನಿಮ್ಮ ಹತ್ರ ನಿಮ್ಮನ್ನು ಬಿಟ್ಟು ಮತ್ತೆ ಯಾರೂ ಇರಬಾರ್ದು. ಅಂದ್ರೆ ನೀವು ಮತ್ತು ನಿಮ್ಮ ಜಗತ್ತು ಅಷ್ಟೇ ಇರಬೇಕು. ಈ ಫೋನ್, ಟಿ ವಿ, ನಿಮಗೆ ಡಿಸ್ಟರ್ಬ್ ಆಗುವಂಥ ವಸ್ತುಗಳು ಆತು ಏನೂ ಆಗಲಿ ನಿಮ್ಮ ಹತ್ರ ಇರಬಾರ್ದು. ಎಲ್ಲನೂ ಮರೆತು ಇಲ್ಲಿ ಬರೀ ನೀವು ಮತ್ತು ಶಾಂತತೆ ಎರಡೇ ವಸ್ತುಗಳು ಇರಬೇಕು. ಅಂದ್ರೆ ಎಲ್ಲ ಥರ ವಿಚಾರಗಳನ್ನು ತಲೆಯಿಂದ ತೆಗೆದು ಹಾಕಿ ಶಾಂತಿಯಿಂದ ಕಣ್ಣು ಮುಚ್ಚಿ ಕೂತ್ಕೊಂಡು ನಿಮ್ಮ ಮನಸ್ಸಿನ ಜೊತೆ ನೀವು ಮಾತಾಡಬೇಕು. ಇದನ್ನು ನೀವು ಒಂದು ಸಲ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಹಂಗೆ ಅಂದರೆ ಈ ಮನಸ್ಸಿನ ಜೊತೆ ಮಾತಾಡೋದು ಅಷ್ಟೇ ಅಲ್ದ, ನಿಮಗೆ ಇಷ್ಟ ಆಗ್ತಾ ಏನು ಆಗ್ತೈತಲ್ಲ ಆ ಕೆಲಸಗಳನ್ನು ನೀವು ಇಷ್ಟಪಟ್ಟು ಒಂದು ಸಮಯ ನಿಗದಿ ಮಾಡಿ ಆ ಕೆಲಸಗಳನ್ನು ನೀವು ಮಾಡ್ಕೋಬೇಕು. ಎಲ್ಲರಿಗೂ ನಮಸ್ಕಾರ. love yourself ಈ ಕಾನ್ಸೆಪ್ಟ್ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಇವತ್ತು ಗಜ್ರಿ ಹಲ್ವ ಮಾಡ್ಕೊಂಡಿದ್ದೆ, ಅದ್ರದ್ದು ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡಕ್ಕಾಗತ್ತೀನಿ. ಮೊದಲಿಗೆ ಒಂದು ಎರಡು ಚಮಚ ತುಪ್ಪದೊಳಗೆ ಹೆರಿದಿಟ್ಕೊಂಡಿರುವಂಥ ಗಜ್ರಿನ ಹಾಕ್ಕೊಂಡು ಚಲೋ ತಂಗ ಹುರ್ಕೋಬೇಕು. ಇದು ಅಂದ್ರೆ ಈ ಗಜ್ರಿ ಎಲ್ಲ ತುಪ್ಪದ ವಾಸನೆ ಬರಬೇಕು, ಅಂದ್ರೆ ಚಲೋ ತಂಗ ತುಪ್ಪದೊಳಗೆ ಫ್ರೈ ಮಾಡ್ಕೋಬೇಕು. ಅಂದಾಗ ಇದ್ರದ ರುಚಿ ಇನ್ನೂ ಹೆಚ್ಚಾಗ್ತೈತಿ. ಈಗ ನೋಡ್ರಿ, ತುಪ್ಪದೊಳಗೆಲ್ಲ ಫ್ರೈ ಮಾಡ್ಕೊಂಡೇನಿ. ಈಗ ಇದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ಹಾಲು ಹಾಕ್ಕೊಂಡೇನಿ. ಇದು ಪೂರ್ತಿಯಾಗಿ ಹಾಲೊಳಗೆ ಕುದಿಬೇಕು, ಅಂದ್ರೆ ರುಚಿ ಬರ್ತೈತಿ. ನೋಡ್ರಿ, ಈ ಥರ ಚಲೋ ತಂಗ ಕುದಿಬೇಕು ಇದು.
ಈಗ ಇದಕ್ಕೆ ನಾನು ಒಂದು ಬಟ್ಟಲ ಆಗುವಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಇದು ನೀವು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ತೊಗೊಂಡು ನೀವು ಸಕ್ಕರೆ ಹಾಕ್ಕೋಬೋದು. ಈಗ ಸಕ್ಕರೆನೂ ಎಲ್ಲ ಪೂರ್ತಿ ಕರಗೋತನ ಇನ್ನೊಮ್ಮೆ ಕುದಿಸ್ಕೋಬೇಕು ಇದನ್ನು. ಈಗ ನೋಡಿರಿ, ಸಕ್ಕರೆ ಎಲ್ಲ ಕರಗೈತಿ. ಇದಕ್ಕೆ ನೀವು ಬೇಕಂದ್ರೆ ಡ್ರೈ ಫ್ರೂಟ್ಸ್ ತುಪ್ಪದೊಳಗೆ ಹುರ್ಕೊಂಡು ಹಾಕ್ಕೋಬೋದು, ಅಥವಾ ಈ ಥರ ಬಾದಾಮ್ ಮಿಕ್ಸ್ ಅಂತ ಹೇಳಿ ಒಂದು ಪೌಡ್ರ್ ಸಿಗ್ತೈತಿ. ಅಂದ್ರೆ ನಾವು ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು, ಐಸ್ ಕ್ರೀಮ, ಜ್ಯೂಸ, ಮಿಲ್ಕ್ ಶೇಕ ಈ ಥರ. ನಾನು ಈ ಹಲ್ವಾಕ್ಕೆ ಹಾಕ್ಕೊಳಕತ್ತೀನಿ. ಈಗ ಹಾಕ್ಕೊಂಡ ಇದನ್ನು ಎಲ್ಲನೂ ಇನ್ನೊಂದು ಸಲ ಕಲಸ್ಕೋಬೇಕು ಚಲೋ ತೆಂಗ. ಲಾಸ್ಟಿಗೆ ನೀವು ಈ ಒಣ ದ್ರಾಕ್ಷಿ ಇರ್ತಾವಲ್ಲ, ಅದನ್ನು ಹಾಕ್ಕೋಬೇಕು. ಈಗ ನೋಡ್ರಿ, ಗಜ್ರಿ ಹಲ್ವಾ ರೆಡಿ ಆಗೈತಿ. ಇದು ಆರಿದ ಮೇಲೆ ಇನ್ನೂ ಟೇಸ್ಟ್ ಹೆಚ್ಚು ಹತ್ತೈತಿ. ಅದ್ರ ಸಲುವಾಗಿ ನೀವು ಇದನ್ನು ಆರಿದ ಮೇಲಿನ ಒಂದು ಸಲ ಟೇಸ್ಟ್ ಮಾಡೋದು ಚಲೋ. ಹಂಗೆ ಇದು ನಾನು ಪಾಪುಗೆ ಒಂದು ಡ್ರೆಸ್ ಹೊಲ್ಯಾಕತ್ತಿದ್ದೆ. ಆ ಕಡೆ ಗಜ್ರಿ ಹಲ್ವಾ ಕುದಿಯಾಕತ್ತಿತ್ತು, ಈ ಕಡೆ ನಾನು ಅಲ್ಲಿ ಮುಂದೆ ಒಂದು ಫ್ಲವರ್ ಹಚ್ಚೋದಿತ್ತು. ಅದ್ರ ಸಲುವಾಗಿ ಅದು ಆಯಿತು ಇದು ಆಯಿತು ಅಂತ ಹೇಳಿ ಟೈಮ್ ಸೇವಿಂಗ್ ಅಂತ ಹೇಳಿ ನಾನು ಈ ಥರ ಮಾಡ್ಕೊಳಕತ್ತಿದ್ದೆ. ಇದನ್ನು ನಾನು ಯೂಟ್ಯೂಬ್ ಒಳಗೆ ನೋಡಿ ಹಂಗೆ ಟ್ರೈ ಮಾಡಿದ್ದೆ, ಫಸ್ಟ್ ಟೈಮ್ ಹೊಲಿದಿದ್ದೆ. ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು, ಆದ್ರೆ ಹೈಟ್ ಸ್ವಲ್ಪ ಕಡಿಮೆ ಆಯಿತು ಅನ್ಸಾಕತ್ತಿತ್ತು. ಆದರೂ ಚಲೋ ಕಾಣ್ಸಾಕತ್ತೈತಿ ನೋಡ್ರಿ, ಈ ಥರ ಕಾಣ್ಸಾಕತ್ತೈತಿ ಡ್ರೆಸ್. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.